ನಮಸ್ಕಾರ ಬಂಧುಗಳೇ, ನಾವು ಇವತ್ತು ಯಲ್ಲಾಪುರದ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಕಳೆದ ಹಲವಾರು ವರ್ಷಗಳಿಂದ ನಾವು ಪ್ರಕೃತಿಯ ಆರಾಧನೆಯಲ್ಲಿ ತೊಡಗಿದ್ದು, ವಿವಿಧ ಸ್ಥಳಗಳಿಗೆ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವ ಸಲುವಾಗಿ ಭೇಟಿ ನೀಡ್ತಾ ಇದ್ದೇವೆ. ಆ ದಿಶೆಯಲ್ಲಿ ಇವತ್ತು ಬೆಟ್ಟ ಗುಡ್ಡಗಳ ಸೌಂದರ್ಯವನ್ನು, ಕಡಲಾಳದ ವೈಶಾಲ್ಯತೆಯನ್ನು, ಹಲವಾರು ಪುರಾತನ ದೇವಸ್ಥಾನಗಳನ್ನು, ಕಲೆ ಸಂಸ್ಕೃತಿಗಳನ್ನು ತನ್ನ ಒಡಲಾಳದಲ್ಲಿಟ್ಟುಕೊಂಡಿರ್ತಕ್ಕಂತಹ ಉತ್ತರ ಕನ್ನಡ ಜಿಲ್ಲೆಗೆ ನಾವಿವತ್ತು ಬಂದಿದ್ದೇವೆ. ಅಸಂಖ್ಯ ಔಷಧಿ ಸಸ್ಯಗಳನ್ನು, ಜಲಪಾತಗಳನ್ನು, ಹಲವಾರು ಪ್ರಾಣಿ ಸಂಕುಲವನ್ನು ತನ್ನ ಒಡಲಾಳದಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಸಾತೋಡಿ ಫಾಲ್ಸಿಗೆ ನಾವಿವತ್ತು ಭೇಟಿ ನೀಡ್ತಾ ಇದ್ದೇವೆ. ಮಳೆಗಾಲದಲ್ಲಿ ತುಂಬಿ ಭೋರ್ಗರೆಯುವ ಈ ಜಲಪಾತ ಈಗ ಚಳಿಗಾಲದಲ್ಲಿ ಸ್ವಲ್ಪ ಶಾಂತವಾಗಿರುವಂತೆ ತೋರ್ತಾ ಇದೆ. ಮನುಷ್ಯ ತಾನೆಷ್ಟೇ ಸಾಧನೆ ಮಾಡಿದ್ದೀನಿ ಅಂದುಕೊಂಡರೂ, ಮಹತ್ತರವಾದದ್ದನ್ನು ಸಾಧಿಸಿದ್ದೇನೆ ಎಂದುಕೊಂಡರೂ, ಈ ಪ್ರಕೃತಿಯ ಮುಂದೆ ಬಂದು ನಿಂತಾಗ ತಾನು ಕೇವಲ ಒಂದು ತೃಣ ಮಾತ್ರ ಎಂದು ಅನಿಸುವಷ್ಟು ವಿಶಾಲವಾಗಿರ್ತಕ್ಕಂಥದ್ದು, ವೈವಿಧ್ಯವಾಗಿರ್ತಕ್ಕಂಥದ್ದು ಈ ಒಂದು ಸಾತೋಡಿ ಫಾಲ್ಸ್. ನಮ್ಮ ಈ ಯಲ್ಲಾಪುರದ ಪ್ರವಾಸಕ್ಕೆ ಮೂಲ ಪ್ರೇರಣೆಯಾಗಿರುವಂಥದ್ದು ನಮ್ಮ ಮಿತ್ರರಾದಂತಹ ಹಾಗೂ ಅರಣ್ಯ ಇಲಾಖೆಯ ಒಬ್ಬ ಅಧಿಕಾರಿಯಾಗಿರ್ತಕ್ಕಂತಹ ಬಾಬುರಾವ್ ಪಾಟೋಲಿಯವರು ಹಾಗೂ ಡೆಪ್ಯೂಟಿ RFO ಸಾಹೇಬರಾದಂತಹ ಮಂಜುನಾಥ್ ಕಾಂಬಳೆ ಸರ್ ಅವರು. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಒಂದು ಸಾತೋಡಿ ಫಾಲ್ಸ್ ನಂತರ ನಾವು ಹೋಗಿದ್ದು ಅಲ್ಲಿಯೇ ಸುಮಾರು 2-3 ಕಿಲೋಮೀಟರ್ ಅಂತ ದೂರದಲ್ಲಿರ್ತಕ್ಕಂತಹ ಒಂದು ತೂಗು ಸೇತುವೆ. ಈ ಒಂದು ತೂಗು ಸೇತುವೆ ಅತ್ಯಂತ ಅತ್ಯಂತ ಬೃಹತ್ತಾಗಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು. ಈ ಒಂದು <clears throat> ಸೇತುವೆ ಮೂಲಕ ಒಳದಾರಿಯ ಮುಖಾಂತರ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗುವಂಥದ್ದು. <clears throat> ಬಹಳಷ್ಟು ಸಲ ಪಾದಯಾತ್ರೆ ಮಾಡ್ತಕ್ಕಂತಹ ಭಕ್ತರು ಇದೇ ದಾರಿ ಮುಖಾಂತರ ಉಳವಿ ಕ್ಷೇತ್ರಕ್ಕೆ ಹೋಗುವಂಥದ್ದು. ಈ ಒಂದು ತೂಗು ಸೇತುವೆ ಅತ್ಯಂತ ಪುರಾತನವಾಗಿದ್ದರೂ ಸಹಿತ ಇವತ್ತಿಗೂ ಅಷ್ಟೇ ಬಲಿಷ್ಠವಾಗಿರುವಂಥದ್ದನ್ನು ನಾವು ನೋಡ್ಬೋದು. ದ್ವಿಚಕ್ರ ವಾಹನಗಳು ಈ ಒಂದು ಸೇತುವೆ ಮುಖಾಂತರ ಆಚೆಗೆ ಇರ್ತಕ್ಕಂತಹ ಉಳವಿ ಚನ್ನಬಸವೇಶ್ವರ ಉಳವಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಬಳಸುವಂತಹ ಒಂದು ಮಾರ್ಗ. ಸೇತುವೆಯ ಸೌಂದರ್ಯವನ್ನು ಕಣ್ತುಂಬಿಕೊಂಡ ನಂತರ ನಮ್ಮ ಪ್ರಯಾಣ ಅಲ್ಲೇ ಪಕ್ಕದಲ್ಲಿರ್ತಕ್ಕಂತಹ ಕವಡಿಕೆರೆಯ ಕವಡಮ್ಮ durgadevi ದೇವಸ್ಥಾನ ಕಡೆಗೆ ಬೆಳೆಯಿತು. ಈ ಒಂದು durgadevi ದೇವಸ್ಥಾನ ಅತ್ಯಂತ ಪುರಾತನವಾಗಿರ್ತಕ್ಕಂಥದ್ದು. ಇದೇ ದೇವಸ್ಥಾನದ ಆವರಣದಲ್ಲಿ ಕಾಶಿ ವಿಶ್ವನಾಥನನ್ನು ಕೂಡ ನಾವು ನೋಡಬಹುದು. ಅತ್ಯಂತ ಪುರಾತನವಾದಂತಹ ಕೆರೆಯು ಈ ಒಂದು ದೇವಸ್ಥಾನದ ಎದುರಿಗಿರುವಂಥದ್ದನ್ನು ನಾವು ನೋಡಬಹುದು. ಕೆರೆಯ ತುಂಬ ಕಮಲದ ಪುಷ್ಪಗಳನ್ನು ನಾವು ಕಾಣಬಹುದು. ಇದಾದ ನಂತರ ನಮ್ಮ ಸ್ನೇಹಿತರು ನಮ್ಮನ್ನು ಇದೇ ಒಂದು ಸ್ಥಳದಲ್ಲಿರ್ತಕ್ಕಂತಹ ಮತ್ತೊಂದು ಸುಪ್ರಸಿದ್ಧ ಪುರಾತನ ದೇವಸ್ಥಾನವಾದಂತಹ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋದರು. ಈ ಗಂಟೆ ಗಣಪತಿ ದೇವಸ್ಥಾನವೂ ಸಹಿತ ಬಹಳಷ್ಟು ಪುರಾತನವಾಗಿರ್ತಕ್ಕಂಥದ್ದು, ಬಹಳಷ್ಟು ದಿವ್ಯ ಶಕ್ತಿಯನ್ನು ಹೊಂದಿರತಕ್ಕಂಥದ್ದನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ಯಾವುದಾದ್ರೂ ಒಂದು ಸಂಕಲ್ಪವನ್ನು ವಿಘ್ನೇಶ್ವರನ ಸಾಕ್ಷಿಯಾಗಿ ಯಾವುದಾದ್ರೂ ಸಂಕಲ್ಪವನ್ನು ಮಾಡಿಕೊಂಡರೆ ಮುಗೀತು, ಆ ಕಾರ್ಯ 100ಕ್ಕೆ 100ರಷ್ಟು ನೆರವೇರುತ್ತದೆ ಅಂಥೇಳಿ ಅಲ್ಲಿನ ಅರ್ಚಕರು ಹಾಗೂ ಅಲ್ಲಿ ಭೇಟಿ ನೀಡಿರ್ತಕ್ಕಂತಹ ಭಕ್ತರು ನಮಗೆ ತಿಳಿಸಿದರು. ನಮ್ಮ ಒಂದು ಬೇಡಿಕೆ ಅಥವಾ ಮನದ ಇಚ್ಛೆ ಈಡೇರಿದ ನಂತರ ನಾವು ಅಲ್ಲಿ ಬಂದು ಗಂಟೆಯನ್ನು ಕಟ್ಟುವಂಥದ್ದು ಇಲ್ಲಿನ ವಾಡಿಕೆ. ಆದ್ದರಿಂದ ಈ ಒಂದು ಗಣಪತಿಗೆ ಗಂಟೆ ಗಣಪತಿ ಎಂಬತಕ್ಕಂಥ ಒಂದು ಹೆಸರು ಬಂದಿರುವಂಥದ್ದು. ಇದಾದ ನಂತರ ನಮ್ಮ ಪ್ರಯಾಣ ಬೆಳೆದದ್ದು ಅತ್ಯಂತ ರಮಣೀಯವಾದಂತಹ ಸೂರ್ಯಾಸ್ತವನ್ನು ಕಣ್ಣು ತುಂಬಿಕೊಳ್ಳಲು ಜೇನುಕಲ್ಲು ಗುಡ್ಡದ ಕಡೆಗೆ. ಜೇನುಕಲ್ಲು ಗುಡ್ಡದಲ್ಲಿರ್ತಕ್ಕಂಥ ಒಂದು ಸೂರ್ಯಾಸ್ತವು ಅತ್ಯಂತ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಮರುದಿನ ಬೆಳಗ್ಗೆ ನಮ್ಮ ಪ್ರಯಾಣ ಅಲ್ಲಿ ಕ್ವಾರ್ಟರ್ಸ್ ಮುಂದೆ ಇರ್ತಕ್ಕಂತಹ ದಾರಿಗುಂಟ ಇರ್ತಕ್ಕಂತಹ ಒಂದು ಅರಣ್ಯದಲ್ಲಿ ಸಂಚಾರವನ್ನು ಮಾಡುತ್ತಾ ಸುಮಾರು ಒಂದು 3-4 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿ ಮುಂದೆ ಇರ್ತಕ್ಕಂತಹ ದಬದಬೆ ಕಡೆಗೆ, ಅಂದರೆ ನೀರಿನ ಒಂದು ಸಣ್ಣ ಜಲಪಾತದ ಕಡೆಗೆ ನಾವು ಪಯಣಿಸ್ತಾ ಇದ್ದೇವೆ. ಅರಣ್ಯವನ್ನು ಕಣ್ಣಲ್ಲಿ ಕಣ್ಣಿಟ್ಟು ರಕ್ಷಣೆ ಮಾಡ್ತಕ್ಕಂತಹ ಅಧಿಕಾರಿಗಳಾದಂತಹ ನಮ್ಮ ಬಾಬುರಾವ್ ಪಾಟೋಲಿಯವರಾಗಿರ್ಬೋದು ಹಾಗೂ ಬಸವರಾಜ ಅವರಾಗಿರ್ಬೋದು, ಇವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಆತ್ಮೀಯ ಸಹೋದರ ಮಂಜುನಾಥ್ ಕಂಬಾರ್ ಅವರೊಂದಿಗೆ ಈ ಒಂದು ಕಾಡಿನೊಳಗಿನ ಒಂದು ಪಯಣ ಅತ್ಯಂತ ಅವಿಸ್ಮರಣೀಯವಾದಂಥದ್ದು. ಪ್ರಕೃತಿಯನ್ನು ಅಧ್ಯಯನ ಮಾಡುವಂಥ ಒಂದು ಉದ್ದೇಶಕ್ಕಾಗಿ ಕೈಗೊಂಡಿರ್ತಕ್ಕಂಥ ಈ ಒಂದು ಪಯಣ ಸ್ನೇಹದ ಒಂದು ಬಾಂಧವ್ಯದೊಂದಿಗೆ ಅವಿಸ್ಮರಣೀಯವಾಗಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು.
नमः। गुरुर्ब्रह्मा गुरुर्विष्णु गुरुर्देवो महेश्वर। गुरुर्साक्षात् परब्रह्म तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वर। गुरुर्साक्षात् परब्रह्म तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वर। गुरुर्साक्षात् परब्रह्म तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वर। गुरुर्साक्षात् परब्रह्म तस्मै श्रीगुरु। गुरुर्ब्रह्मा गुरुर्विष्णु गुरुर्देवो महेश्वर। गुरुर्साक्षात् परब्रह्म तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वर। गुरुर्साक्षात् परब्रह्म तस्मै श्रीगुरवे नमः। गुरुर्ब्रह्मा गुरुर्विष्णु।